ಏನು ಬೆರ್ಕಿ ಮಾವನ ಮಗಳ ನೋಡ್ತಮ್ಮ ಧಾರವಾಡ ತನಕ ಓಡಿ ಬಂದಾಳ.
ಏ ಯಾವಾಗ ನೋಡಿದ್ರು ನಾಲ್ಕು ಮಂದಿ ನೋಡಿದ್ರೆ ಏನಂತಾರ, ನಾಲ್ಕು ಮಂದಿ ನೋಡಿದ್ರೆ ಏನಂತಾರ ಅಂತಾರಲ್ರಿ. ಅದ್ರಾಗ ಮೂರು ಮಂದಿ ನಮ್ಮ ಮನೆಯನ್ನಾರ ಇರ್ತಾರ, ಇನ್ನೊಬ್ರು ನಮ್ಮ ರಿಲೇಟಿವ್ಸ್ ಇರ್ತಾರ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
எப்பமாவது லைஃப்பில் தப்பு பண்ணிட்டீங்க அப்படின்னா பயப்படாதீங்க, கவலைப்படாதீங்க. ஒரு 2 நிமிஷம் அப்படியே கண்ணை மூடி யோசிங்க, அந்த பழிய தூக்கி யார் மேலே போடலான்னு சொல்லி.
ಯಜಮಾನ್ರು ನಮಗ್ ಫೋನ್ ಮಾಡೋದು ಪ್ರೀತಿಯಿಂದ ಅಲ್ಲ, ಯಾಕ್ರಿ ಫೋನ್ ಮಾಡಿಲ್ಲ ಅಂತ ನಾವು ಕೇಳ್ತೀವಲ್ಲ ಅದಕ್ಕೆ. ಪ್ರೀತಿನೂ ಇಲ್ಲ, ಪ್ರೇಮನೂ ಇಲ್ಲ.
ಬೆಳಗಾದ್ರೂ ಬೈಗಾದ್ರೂ ಒಂದೇ ಚಿಂತೆ ಕಣವ್ವ, ಏನ್ ಅಡಿಗೆ ಮಾಡೋಣ, ಏನ್ ತಿಂಡಿ ಮಾಡೋಣ ಅಂತ. ಅದು ಕೊಟ್ರೆ ಇದು ಬೇಡ ಅಂತವೆ, ಇದು ಕೊಟ್ರೆ ಅದು ಬೇಡ ಅಂತವೆ. ಯೋಚನೆ ಮಾಡಿ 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 ಮಾರುದ್ದ ಇದ್ದಿದ್ದ ಜಡೆ ಮೋಟುದ್ದ ಆಯ್ತಾ ಇದಾವೆ. ಇದಕ್ಕೆ ಅನ್ಸುತ್ತೆ ಹೇಳೋದು, ಚಿತೆಗಿಂತ ಚಿಂತೆನ ಮನುಷ್ಯನ ಜಾಸ್ತಿ ಸುಡುತ್ತೆ ಅಂತ ಅಲ್ವೇ?
ರೀ, ಇನ್ಮೇಲೆ ನಾನ್ ನಿಮ್ ತಂಗಿ ಜೊತೆ ಜಗಳ ಮಾಡಲ್ಲ.
ನನ್ನವಳು ಚಂದನ ಹೆಂಗರುಳ ಹೂಮನ ಋತುವೆ ಸುರಿಸು ಇವಳಿಗೆ ಹೂಮಳೆ.
ಆದ್ರೆ ಅವಳಾಗೆ ಅವಳ ಜಗಳಕ್ ಬಂದ್ರೆ ನಾನು ಸುಮ್ನಿರಲ್ಲ.
ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ.